ಎಲ್ರಿಗೂ ನಮಸ್ಕಾರ, ಶುಭೋದಯ. ನಾನು Gaurish Akki ಅಂತ. ನಮ್ಮ ಜೊತೆಗಿದ್ದಾರೆ ರಂಗಸ್ವಾಮಿ ಮೂಕನಹಳ್ಳಿಯವರು. ರಂಗಸ್ವಾಮಿ ಮೂಕನಹಳ್ಳಿಯವರು ನಿಮಗೆ ಒಂದು ಹಂತಕ್ಕೆ ಪರಿಚಯ ಇರ್ಬೋದು, ನೀವು ಟಿವಿನಲ್ಲಿ ನೋಡಿರ್ಬೋದು, ಅವರ ಆರ್ಟಿಕಲ್ಗಳನ್ನ ಓದಿರ್ಬೋದು, ಅವ್ರ ಪುಸ್ತಕಗಳನ್ನ ಓದಿರ್ಬೋದು ಮತ್ತು ಅವರ ಯೂಟ್ಯೂಬ್ ವಿಡಿಯೋಗಳನ್ನ ನೋಡಿರ್ಬೋದು. ಇನ್ಕ್ಲೂಡಿಂಗ್ ನಮ್ಮ ಚಾನಲ್ ಸಹಿತ ಅವರು ತುಂಬ ಚಾನಲ್ಗಳಲ್ಲಿ ಮಾತಾಡಿದ್ದಾರೆ. ಓಕೆ, ಸೊ ಬೇಸಿಕಲಿ ಅವರೊಬ್ಬ ಹಣಕಾಸು ತಜ್ಞ, ಆರ್ಥಿಕ ತಜ್ಞ ಮತ್ತು ಅಕಾಡೆಮಿಕ್ ಆಗಿ ನೋಡೋದಾದರೆ ಅವರು ಸರ್ಟಿಫೈಡ್ ಇಂಟರ್ನಲ್ ಆಡಿಟರ್ UKಯಿಂದ. ಸುಮಾರು 2 ದಶಕಗಳ ಕಾಲ ಅವರು ಬೇರೆ ಬೇರೆ ದೇಶಗಳಲ್ಲಿದ್ದು ಸಾಕಷ್ಟು ಕೆಲಸಗಳನ್ನ ಮಾಡಿದ್ದಾರೆ. ಅವರ ಈ ಅನುಭವ, ಅವರ ಜ್ಞಾನ, ಓಕೆ, ಎಲ್ಲವೂ ಕೂಡ ಹೇಗೆ ಈ ಒಂದು ತಮ್ಮ ಅವ್ರ ಮಾತುಗಳ ಮೂಲಕ ಹೊರಗಡೆ ಬರುತ್ತೆ ಮತ್ತು ಅದು ಎಷ್ಟು ನಮ್ಗೆ ಯೂಸ್ಫುಲ್ ಆಗುತ್ತೆ ಅನ್ನೋದು ನಿಮಗೆ ಮುಂದಿನ ಕೆಲವು ಗಂಟೆಗಳಲ್ಲಿ ಗೊತ್ತಾಗುತ್ತೆ ಅಂತ ನಾನು ಭಾವಿಸ್ತೀನಿ.
ಇಲ್ಲಿ ಒಬ್ಬೊಬ್ಬರದ್ದು ಒಂದೊಂದು ಏಜ್ ಗ್ರೂಪ್ ಇದೆ. ಅದಕ್ಕೆ ತಕ್ಕನಂಗೆ ನಾನು 10 ವರ್ಷ 20 ವರ್ಷಕ್ಕೂ ಒಂದಷ್ಟು ಸ್ಲೈಡ್ ಹಾಕಿದ್ದೀನಿ ಏನಾಗ್ಬೋದು ಅಂತ. 30 ವರ್ಷದ ತನಕ ಹಾಕಿದ್ದೀನಿ, 35 40 ವರ್ಷದ ತನಕ ಮಾಡ್ಬೋದಾ? ಖಂಡಿತ ಮಾಡ್ಬೋದು. ಈಗೇನು ಈಗ ನಿಮ್ಗೆ ಆಗ್ಬಿಟ್ಟಿದೆ 45 50 ಅಥವಾ 60 ಅಂತ ನೀವೇನು ಅದಕ್ಕೇನು ಬೇಜಾರು ಪಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ಮ ಮುಂದಿನ ಭವಿಷ್ಯ 10 ವರ್ಷದ ಕೂಸಿರುತ್ತಲ್ಲ, ಅದಕ್ಕೆ ನೀವು ಪ್ಲಾನ್ ಮಾಡ್ತಾ ಹೋಗಿ. ಇನ್ನೂ ಯಾರೋ ಒಬ್ರಿಗೆ ಈಗ ಮಗು ಹುಟ್ಟಿದೆ 3 ತಿಂಗಳು, ಆ ಮಗುಗೆ ಇನ್ನೆರಡು ತಿಂಗಳಿಂದ ಅಂದರೆ ಹುಟ್ಟಿದ ದಿನದಿಂದನೇ ಪ್ಲ್ಯಾನ್ ಮಾಡಿದ್ರೆ 40ನೇ ವಯಸ್ಸಿಗೆ 40 ವರ್ಷ ಆ ಮಗುಗೆ ಅವರಪ್ಪ ಮಾಡ್ಕೊಂಡು ಹೋಗ್ಬೋದು. 20-25ರಿಂದ ಮಗು ಕಂಟಿನ್ಯೂ ಮಾಡ್ಕೊಂಡು ಹೋದರೆ ಆ ಮಗು, ನಾನು ಹೇಳ್ತೀನಿ, 247 ಕೋಟಿ ಒಡೆಯ ಆಗಿರ್ಬೋದು ಆ ಮಗು.
ನಾನು ಪ್ರಭಾಕರ್ ಭಟ್ ಸಿದ್ದಾಪುರ ಮಾತಾಡೋದು. ನನಗೆ ಇವತ್ತು ರಂಗಸ್ವಾಮಿ ಮೂಕನಹಳ್ಳಿಯವರ ಒಂದು ಕಾರ್ಯಾಗಾರದಲ್ಲಿ ನನಗೇನು ಅನ್ನಿಸ್ತು ಅಂದರೆ, ನಾವು ಶಿಸ್ತುಬದ್ಧವಾಗಿ ಒಂದು ಜೀವನವನ್ನು ನಡೆಸಿದರೆ ಯಶಸ್ಸು ನಮಗೆ ಕಟ್ಟಿಟ್ಟ ಬುತ್ತಿ, ಅದು ನಮಗೆ ಕರೆಕ್ಟು ಅರ್ಥ ಆಯಿತು. ಮತ್ತು ಹಣಕಾಸಿನ ಸಾಕ್ಷರತೆ ನಮಗೆ ತುಂಬ ಬೇಕು. ಯಾಕಂದರೆ ಹಣವನ್ನು ಹೇಗೆ ದುಡಿತೀವಿ, ಅದನ್ನು ಹೇಗೆ ವಿನಿಯೋಗಿಸ್ಬೇಕು, ಮತ್ತು ಇವತ್ತಿನ ಅಂದರೆ ಏನಂದರೆ, fluctuation of the market value ನಮಗೆ ಬರಬೇಕು ಅಂದರೆ ನಾವು ಮ್ಯೂಚುವಲ್ ಫಂಡ್ಗಳಲ್ಲಿ ಮತ್ತು ಶೇರ್ ಮಾರ್ಕೆಟ್ಗಳಲ್ಲಿ ಕ್ಯಾಲ್ಕುಲೇಟಿವ್ ಆಗಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಮಗೆ ಇವತ್ತಿನ ಒಂದು ಮಾರ್ಕೆಟ್ ವ್ಯಾಲ್ಯೂನಲ್ಲಿ ನಮಗೆ ಹಣ ರಿಟರ್ನ್ ಸಿಗುತ್ತದೆ ಅಂತ ನನಗೆ ಕರೆಕ್ಟ್ ಅರ್ಥ ಆಯಿತು. ಇದು ನಮ್ಮ ಜೀವನಕ್ಕೆ ತುಂಬ ಉಪಯುಕ್ತ ಆಗಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಎಲ್ಲರೂ ದುಡ್ಡು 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 ಅಂತ ಮಾತಾಡೋ ಟೈಮಲ್ಲಿ ನಾವು ಟೈಮಿಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀವಿ ಅನ್ನೋದನ್ನು ಅವರು ತುಂಬ ಸ್ಪಷ್ಟವಾಗಿ ಹೇಳ್ಕೊಟ್ಟಿದ್ದಾರೆ ನಮಗೆ. ಸೊ ನಾವು ನಮ್ಮ ಟೈಮ್ನ ಎಷ್ಟು ಡಿಸಿಪ್ಲಿನಾಗಿ ನಾವು ಮ್ಯಾನೇಜ್ ಮಾಡ್ತೀವೋ ಅಷ್ಟು ಲೈಫಲ್ಲಿ ನಾವು ಮುಂದೆ ಬರ್ತೀವಿ ಅನ್ನೋದನ್ನು ತುಂಬ ಸ್ಪಷ್ಟವಾಗಿ ಹೇಳ್ಕೊಟ್ಟಿದ್ದಾರೆ.
ಬಹಳ ಮುಖ್ಯವಾಗಿ ಹಣಕಾಸಿನ ಬಗ್ಗೆ, ಇವತ್ತಿನ ಇನ್ಫ್ಲೇಷನ್ ಬಗ್ಗೆ ತುಂಬ ಚೆನ್ನಾಗಿ ಸವಿಸ್ತಾರವಾಗಿ ವಿವರಿಸಿದ್ದಾರೆ. ಬಹಳ ಮುಖ್ಯವಾಗಿ ಎಲ್ಲರೂ ದುಡಿತಾರೆ, ಆ ದುಡಿತಕ್ಕಂಥ ಹಣ ಸುರಕ್ಷಿತವಾಗಿ ಇಟ್ಕೊಳ್ಳೋದ್ರ ಬಗ್ಗೆ ಮತ್ತು ಅದನ್ನು ದ್ವಿಗುಣಗೊಳಿಸುವ ಬಗ್ಗೆ ಅತ್ಯದ್ಭುತವಾದ ತರಬೇತಿಯನ್ನು ಕೊಟ್ಟಿದ್ದಾರೆ. ನನ್ನ ಪ್ರಕಾರ ಇಂದಿನ ಜನಮಾನಸದಲ್ಲಿ ಕಡ್ಡಾಯವಾಗಿ ಎಲ್ಲರೂ ಕೂಡ ಭಾಗವಹಿಸಲೇಬೇಕಾದಂಥ ಅತ್ಯುನ್ನತವಾದ ತರಬೇತಿ ಕಾರ್ಯಕ್ರಮ.
ಸೊ ಈ ಒಂದು ಶಿಬಿರ ತುಂಬ ಉಪಯುಕ್ತವಾಗಿದೆ. ಸೊ ಇದರಲ್ಲಿ ತುಂಬ ವಿಷಯ ಅವರು ನಮಗೆ ತುಂಬ ಟಿಪ್ಸ್ನ ಕೊಡ್ತಾರೆ. ಇಲ್ಲಿ ಹೇಗೆ ಅಂದರೆ, ಒಂದು ಆರ್ಥಿಕ ಒಂದು ವ್ಯವಸ್ಥೆಯ ಬಗ್ಗೆ ಆಗಿರ್ಬೋದು, ಒಂದು ಲೈಫ್ ಬಗ್ಗೆ ಆಗಿರ್ಬೋದು. ಸೊ ನಾವು ಎಲ್ಲಿದ್ದೀವಿ ಈಗ, ಫೈನಾನ್ಷಿಯಲಿ ಯಾವ ಲೆವೆಲಲ್ಲಿದ್ದೀವಿ, ಸೊ ನಾವು ಫೈನಾನ್ಷಿಯಲ್ ಫ್ರೀಡಮ್ ಅಚೀವ್ ಮಾಡೋದಕ್ಕೆ ಮುಂದೆ ಯಾವ ಲೆವೆಲ್ಗೆ ಹೋಗಬೇಕು. ಸೊ ಈ ರೀತಿ ಹಲವಾರು ಟಿಪ್ಸು ನಿಮಗೆ ಈ ಒಂದು ಕಾರ್ಯಾಗಾರದಲ್ಲಿ ನಿಮ್ಗೆ ಸಿಗುತ್ತೆ.
ಈ ವರ್ಕ್ಶಾಪಲ್ಲಿ ನಾವು ಎಕ್ಸ್ಪ್ಲೋರ್ ಮಾಡಿದ್ದೇನಂತಂದರೆ, ಯಾರೇ ಒಂದು ಬಿಸ್ನೆಸ್ ಪೀಪಲ್ ಅಂತಲೇ ಅಲ್ಲ, ಒಂದು ಎಂಪ್ಲಾಯಿ ಆಗಿರಲಿ, ಅವ್ರು ಯಾವ ರೀತಿ ಸೇವಿಂಗ್ ಮಾಡ್ಬೋದು, ಯಾವ ರೀತಿ ಫ್ಯೂಚರ್ನ ಅವರು ಒಂದು ಕಟ್ಕೊಳ್ಬೋದು ಅನ್ನೋದು ಕಂಪ್ಲೀಟ್ ಇನ್ಫಾರ್ಮೇಷನ್ನ ಕೊಟ್ಟರು. ಇದರಲ್ಲಿ ಸಿಪ್ಸ್ ಆಗಿರಲಿ, ಇನ್ವೆಸ್ಟ್ಮೆಂಟ್ಸ್ ಪ್ಲ್ಯಾನ್ಸ್ ಆಗಿರಲಿ, ರೆಂಟಿಂಗ್ ಆಗಿರಲಿ, ಇಲ್ಲ ಕಮರ್ಷಿಯಲ್ ಪ್ರಾಪರ್ಟೀಸ್ನ ನಾವು ಯಾವ ರೀತಿ ಮಾಡ್ಬೋದು, ಏನೆಲ್ಲ ಡೆವಲಪ್ಮೆಂಟ್ಸ್ ಇರುತ್ತೆ, ಏನೆಲ್ಲ ನಮಗೆ ಇನ್ಕಮ್ ಸೋರ್ಸಸ್ ಆಗುತ್ತೆ ಅಂತ ಪ್ರತಿಯೊಂದು ಸ್ಟೇಜ್ ಬೈ ಸ್ಟೇಜ್ನ ಸಿಂಪಲ್ ಆ್ಯಂಡ್ ಬೆಸ್ಟಾಗಿ ಎಕ್ಸ್ಪ್ಲೈನ್ ಮಾಡಿದ್ರು.
The three currencies, money, time and knowledge ಹೇಗೆ ಮ್ಯಾನೇಜ್ ಮಾಡ್ಬೋದು, ಹೇಗೆ ನಮ್ಮ ಜೀವನವನ್ನು ಇಂಪ್ರೂವ್ ಮಾಡ್ಕೋಬೋದು ಅನ್ನೋದು ತುಂಬ ಸುಂದರವಾಗಿ ಹೇಳ್ಕೊಟ್ಟಿದ್ದಾರೆ. ಇದನ್ನು ಆಯೋಜನೆ ಮಾಡಿದಂಥ Gaurish Akki ಸ್ಟುಡಿಯೋದವರು ಮತ್ತು ಇದನ್ನು ನಮಗೆ ಎಕ್ಸ್ಪ್ಲೈನ್ ಮಾಡಿದಂಥ ರಂಗಸ್ವಾಮಿ ಮೂಕನಹಳ್ಳಿ ಅವರಿಗೆ ತುಂಬ ಧನ್ಯವಾದಗಳು.